Hi friends, welcome to my channel. ಇನ್ನು ಇವತ್ತು ಮತ್ತೆ ಇದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಇವತ್ತು ಮತ್ತೆ ಮಂಗಳವಾರ, ಮಂಗಳವಾರದ ಸಂಜೆಯಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಲೆಂತ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಮತ್ತು ಇದು ಸಂಜೆಯಿಂದ ಮಾಡ್ತಾ ಇದ್ದೀನಿ. ಮತ್ತೆ ಸಂಜೆ ಬಂದುಬಿಟ್ಟು ಗೌರಿ ಹಬ್ಬ ಅಲ್ವಾ, ಇನ್ನು ಗೌರಿ ಹಬ್ಬಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಣ್ಣಕಾಯಿ ಮಾಡಿಸ್ಕೊಬರೋಣ ಅಂತ ಹೇಳಿ ಇನ್ನು ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ದೀವಿ. ಇನ್ನು ನಮ್ಮ ಸಹನ ಮತ್ತು ನಮ್ಮ ಮೇಘನ ರೆಡಿ ಆಗ್ತಾ ಇದ್ದಾರೆ. ಸಹನ ಬಂದು ರೋಜಾ ಮಗಳು, ಮೇಘನ ಬಂದು ನಮ್ಮ ಅಣ್ಣನ ಮಗಳು. ಇನ್ನು ಇಬ್ಬರನ್ನು ಕೂಡ ರೆಡಿ ಮಾಡ್ತಾ ಇದ್ದಾಳೆ ರೋಜಾ. ಚೆನ್ನಾಗೇ ಸೀರೆ ಉಡ್ಸೋದಾಗ್ಲಿ ಮೇಕಪ್ ಮಾಡೋದಾಗ್ಲಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ನಮ್ಮ ತಂಗಿಗೆ, ಅದಕ್ಕೋಸ್ಕರ ಅವಳೇ ನೀಟಾಗೆಲ್ಲ ರೆಡಿ ಮಾಡ್ತಾಳೆ. ಬೇರೆ ಯಾರು ಕೂಡ ಬೇಕಿಲ್ಲ. ಏನಾದರೂ ಫಂಕ್ಷನ್ ಆಗಲಿ ಹಬ್ಬ ಆಗಲಿ ಆ ಥರ ಎಲ್ಲ ಯಾರ ಮನೆಗೂ ಕಳಿಸೋದಿಲ್ಲ. ಕೆಲವ್ರಿಗೆ ಏನಂದರೆ ಸ್ವಲ್ಪ ಸೀರೆ ಉಡ್ಸೋದಕ್ಕೂ ಅದಕ್ಕೆಲ್ಲ ಕಷ್ಟ ಆಗ್ತಾ ಇರುತ್ತೆ, ಬರೋದಿಲ್ಲ. ಜಾಸ್ತಿ ಇವಳ ಹತ್ರನೇ ಕಳಿಸ್ತಾ ಇರ್ತಾರೆ, ಮಕ್ಕಳಾಗಲಿ ದೊಡ್ಡವರಾಗಲಿ ಇವಳ ಹತ್ರನೇ ಬಂದು ಉಡ್ಸ್ಕೊಂಡು ಹೋಗ್ತಾ ಇರ್ತಾರೆ ಸೀರೆ. ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಉಡಿಸ್ತಾಳೆ. ಅದಕ್ಕೋಸ್ಕರ ಇನ್ನು ಇವಳು ಎಲ್ಲ ನೀಟಾಗಿ ರೆಡಿ ಮಾಡಿಬಿಟ್ಟು ಕಳ್ಸೋಣ ಅಂತ ಹೇಳಿ ಇನ್ನು ರೆಡಿ ಮಾಡಿದಾಳೆ. ಇನ್ನು ಈ ಗೌರಿ ಹಬ್ಬ ಬಂದು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಹಳ್ಳಿ ಕಡೆ. ಅಂದರೆ ಇವಾಗ ನಮ್ಮ ಹಳ್ಳೀಲಿ ಅಷ್ಟೇ ಚೆನ್ನಾಗಿ ಮಾಡ್ತಾರೆ, ವರ್ಷ ವರ್ಷವೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಜನ ಬಂದಿರ್ತಾರೆ ಫ್ರೆಂಡ್ಸು, ಎಲ್ಲೆಲ್ದಿರೋ ಜನ ಎಲ್ಲ ಬರ್ತಿರ್ತಾರೆ. ತವ್ರ ಮನೆಗೆಲ್ಲ ಹೆಣ್ಮಕ್ಳೆಲ್ಲ ಬಂದುಬಿಟ್ಟಿರ್ತಾರೆ, ಅಷ್ಟೊಂದು ಜನ ಬರ್ತಾರೆ. ಮತ್ತು ಸಂಜೆ ಅಲ್ವಾ ಇವಾಗ, ಇನ್ನು ರೆಡಿ ಮಾಡಿಸ್ಬಿಟ್ಟು ಕಳ್ಸೋಣ ಅಂತ ಹೇಳಿ ಇನ್ನು ರೆಡಿ ಮಾಡ್ತಾಯಿದ್ದಾರೆ. ಇವಳು ಬಂದು ಮೇಘನ ನಮ್ಮ ಅಣ್ಣನ ಮಗಳು. ಅವ್ರು ಇಲ್ಲಿಲ್ಲ, ಅಲ್ಲಿ ನಮ್ಮ ಅತ್ತೆರ ಊರಲ್ಲೇ ಇದ್ದಾರೆ ಅವರು. ಅಲ್ಲೇ ಸ್ಕೂಲ್ಗೆ ಹೋಗ್ಕೊಂಡು ಅಲ್ಲೇ ಇದ್ದಾರೆ. ಯಾವಾಗಾದರೂ ಒಂದು ಸತಿ ಬರ್ತಿರ್ತಾರೆ ಹಬ್ಬಕ್ಕೆ ಅಷ್ಟೇ. ಮತ್ತು ರಜೆ ಬಿಟ್ಟಾಗ ಬಂದುಬಿಟ್ಟು ಒಂದು ವಾರ ಇರ್ತಾರೆ ಅಷ್ಟೇ. ಮತ್ತು ಜಾಸ್ತಿ ಕೂಡ ಇರೋದೇ ಇಲ್ಲ ಅಲ್ಲಿ. ನಮ್ಮ ಮಾವರಿಗೂ ಮನೇಲಿ ಯಾರು ಚಿಕ್ಕ ಮಕ್ಕಳಿಲ್ಲಲ್ವ, ಅವ್ರು ಬಿಡೋದು ಇಲ್ಲ. ಸ್ವಲ್ಪ ಒಂದೆರಡು ದಿನ ಇಟ್ಕೊಳ್ಳೋಣ ಅಂದರೂ ಕೂಡ ಬಿಡೋದಿಲ್ಲ. ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಕರ್ಕೊಬಂದು ಬಿಟ್ಟೋಗ್ರಿ ಅಂತ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾರೆ. ಅವ್ರಿಗೂ ಕೂಡ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ ಮಕ್ಕಳಿಲ್ಲ ಅಂತಂತೇಳಿ. ಅದಕ್ಕೆ ಅಲ್ಲೇ ಇದ್ದಾರೆ ಅವರು. ಇನ್ನು ಚಿಕ್ಕ ಮಕ್ಕಳಿದ್ದಾಗಿಂದ ಕೂಡ ಅಲ್ಲೇ ಇದ್ದಾರೆ. ಇವಾಗ ನಮ್ಮ ಅತ್ತಿಗೆ ನಮ್ಮ ಅಣ್ಣ ಇಬ್ಬರೇ ಇರೋದು ಈ ಮನೆಯಲ್ಲಿ. ಅವರೆಲ್ಲ ಅಲ್ಲೇ ಇದ್ದಾರೆ ಮಕ್ಕಳೆಲ್ಲನೂ. ಇನ್ನು ನಮ್ಮ ಮೇಘನಾಗ ಬಂದುಬಿಟ್ಟು ಸ್ವಲ್ಪ ಹಂಚಿನ ಸೀರೆ ಉಡ್ಸೋಣ ಅಂತಂದರೆ ಸೆಟ್ ಆಗಲಿಲ್ಲ ಅವಳಿಗೆ. ಸ್ವಲ್ಪ ಚಿಕ್ಕವಳಲ್ವ, ಅದು ನೆರಿಗೆ ಜಾಸ್ತಿ ಬೀಳ್ತಾ ಇರುತ್ತೆ. ದಪ್ಪ ಸೀರೆ, ದಪ್ಪ ಸೀರೆ ಮೇ ಸೀರೆ ಬೇರೆ ವೇಟ್ ಇರುತ್ತಲ್ವ, ಅದಕ್ಕೋಸ್ಕರ ಅವಳಿಗೆ ಆಗೋದಿಲ್ಲ ಅಂತ ಹೇಳಿ ನಾನು ಸಿಂಪಲ್ಲಾಗಿ ಒಂದು ಸೀರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೆತ್ತನ ಸೀರೆ ತೊಗೊಂಡ್ಬಿಟ್ಟು ಉಡ್ಸಿದ್ದಾಳೆ. ಉಡ್ಸ್ಬಿಟ್ಟು ಆ
ಇನ್ನು ನಮ್ಮ ಚಿಕ್ಕಮ್ಮರಿಗಂತೂ ಮೊಮ್ಮಕ್ಕಳು ನೋಡಿ ತುಂಬ ಖುಷಿಪಟ್ಟರು. ಸುಮ್ಮನೆ ನಮ್ಮ ಚಿಕ್ಕಮ್ಮರಂತೂ ಸುಮ್ಮನೆ ಸ್ಮೈಲ್ ಕೊಡ್ತಾನೇ ಇದ್ದರು, ಮಕ್ಕಳು ಎಷ್ಟು ಬೇಗ ಬೆಳೆದು ದೊಡ್ಡವರಾಗ್ಬಿಟ್ಟಿದ್ದಾರೆ ಅಂತ ಹೇಳಿ. ಇನ್ನು ನಮ್ಮಮ್ಮ ಇದ್ದಿದ್ರಂತೂ ನಮ್ಮಮ್ಮ ಇನ್ನೂ ಖುಷಿ ಪಡೋರು. ನಮ್ಮ ಮೇಘನ ನೋಡ್ಬೋದು ಎಷ್ಟು ಬೇಗ ಎಷ್ಟು ಎತ್ತರ ಆಗ್ಬಿಟ್ಟಿದ್ದಾಳೆ. ನಮಗೂ ಕೂಡ ಅದೇ ಒಂಥರ ಚಿಂತೆ. ನಮ್ಮ ನಮ್ಮ ಮೇಘನ ನೋಡಿದ್ರೆ ಸ ನಮ್ಮ ಅಮ್ಮನ ನೋಡ್ದಂಗೆ ಆಗುತ್ತೆ. ಇದ್ದಿದ್ರಂತೂ ತುಂಬ ಏನೋ ಅವರು ಒಂದು ಖುಷಿಗಂತೂ ಇದೇ ಇರ್ತಿರ್ಲಿಲ್ಲ.
ಇನ್ನು ನಮ್ಮಮ್ಮ ತೀರೋದಾಗ ಚಿಕ್ಕ ಮಕ್ಕಳವರು, ನಿಜವಾಗ್ಲೂ ನಮ್ಮಮ್ಮ ಅವ್ರ ಮೇಲೇ ಸುಮ್ಮನೆ ಒಂಥರ ದಿಗ್ಲಿಟ್ಕೊಬಿಟ್ಟಿದ್ರು, ಮೊಮ್ಮಕ್ಕಳು ಮೊಮ್ಮಕ್ಕಳು ಅಂತ ಹೇಳಿ. ಆ ಚಿಕ್ಕ ವಯಸ್ಸಿಂದನೂ ಕೂಡ ಅವ್ರು ಅಲ್ಲೇ ಇದ್ದಾರೆ. ಇನ್ನು ನಮ್ಮಮ್ಮನ ಜೊತೆ ನಮ್ಮ ಜೊತೆ ಸ್ವಲ್ಪ ಅಷ್ಟೊಂದು ಇರ್ತಾ ಇರಲಿಲ್ಲ ಅವರು, ಯಾವಾಗಲೂ ಅಲ್ಲೇ ಇರ್ತಿದ್ರು. ಅದೊಂಥರ ಬೇಜಾರಾಗ್ತಾಯಿತ್ತು. ನಮ್ಮ ಅವ್ರು ಬಂದಾಗ ಅವ್ರ ಮುಖ ನೋಡಿದ್ರೇನೆ ನನಗೆ ನಮಗೆ ಸಡನ್ನಾಗಿ ನಮ್ಮ ಅಪ್ಪ ಅಮ್ಮನೇ ನೆನಪಿಗೆ ಬರ್ತಾ ಇರ್ತಾರೆ. ಇದ್ದಿದ್ರೆ ಎಷ್ಟು ಖುಷಿ ಪಡೋರು ಅಂತ ಹೇಳಿ. ಏನು ಮಾಡೋಕ್ಕಾಗುತ್ತೆ, ಎಲ್ಲ ಕೂಡ ಪಡ್ಕೊ ಬಂದಿರಬೇಕು ಪ್ರತಿಯೊಂದು ಕೂಡ. ಇನ್ನು ಬಂದು ಇವತ್ತು ಚಿತ್ರಾನ್ನ ಪಕೋಡ ಎಲ್ಲ ಮಾಡಿದ್ವಲ್ವ, ಇನ್ನು ತಿನ್ನಿಸ್ತಾ ಇದ್ದೀನಿ ಗುಂಡನಿಗೆ. ಇವತ್ತು ಬಂದುಬಿಟ್ಟು ಆರ್ಕೆಸ್ಟ್ ಇತ್ತು ಊರಲ್ಲಿ, ಅದಕ್ಕೆ ಹೋಗೋಣ ಬೇಗ ಅಂತ ಹೇಳಿ ಇನ್ನು ಮಕ್ಕಳಿಗೆಲ್ಲ ಊಟ ಮಾಡಿಸ್ಬಿಟ್ಟು ಅವ್ರನ್ನ ಮೇಘನನ್ನ ಮತ್ತು ನಮ್ಮ ಸಾನನ ಅವ್ರನ್ನೆಲ್ಲ ದೇವಸ್ಥಾನಕ್ಕೆ ಕಳಿಸಿ, ಇನ್ನು ಮನೆಯಲ್ಲಿ ಕೂಡ ಸ್ವಲ್ಪ ಪೂಜೆ ಎಲ್ಲ ಮಾಡಿಬಿಟ್ಟು ಇನ್ನು ಗೌರಿ ಇದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಹಣ್ಣುಕಾಯಿ ಮಾಡಿಸ್ಕೊಂಡು ಬಂದುಬಿಟ್ಟು ಇನ್ನು ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಇನ್ನು ಊಟ ಮಾಡಿ ಇನ್ನು ಇವಾಗ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದೀವಿ. ಇವಾಗ ಇನ್ನು ದೇವಸ್ಥಾನದ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಅಂತ, ಸಿಕ್ಕಾಪಟ್ಟೆ ಜನ. ಒಂಬತ್ತುವರೆ ಆಗಿತ್ತು ಕರೆಕ್ಟಾಗಿ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಒಂಬತ್ತುವರೆ ಆಗಿತ್ತು. ಇನ್ನು ನಾವು ಹೋಗ್ಬೇಕಾದ್ರೆ ಒಂದು ಒಂಬತ್ತು ಮುಕ್ಕಾಲು ಹಂಗೆ ಆಗಿತ್ತು. ತುಂಬ ಅಂಗಡಿಗಳು ಕೂಡ ಬಂದಿರ್ತವೆ, ಪ್ರತಿಯೊಂದು ಫ್ಯಾನ್ಸಿ ಅಂಗ ಅಂಗಡಿಗಳು ಮತ್ತು ಬಳೆ ಅಂಗಡಿಗಳು ಮಸ್ತ್ ಬಂದಿರ್ತವೆ. ಇನ್ನು ಆ ಕಡೆ ಸೈಡ್ ಅಂತೂ ಜಾಸ್ತಿ ಇರುತ್ತೆ. ಆ ಕಡೆ ಸೈಡ್ ಹೋಗ್ಲಿಲ್ಲ ನಾವು, ಇಲ್ಲೇನೆ ಹೋದ್ವಿ. ಇನ್ನು ನಾವು ಹೋಗೋಷ್ಟೊತ್ತಿಗೆ ಆಗಲೇ ತುಂಬ ಜನ ಬಂದ್ಬಿಟ್ಟು ಆಗಲೇ ನೋಡ್ತಾ ಇದ್ರು. ಇನ್ನು ಸ್ಟಾರ್ಟ್ ಕೂಡ ಆಗಿತ್ತು. ಇನ್ನು ನೋಡೋರಂತೂ ಅವ್ರವ್ರ ಇದು ಮಾಡಿರುತ್ತಲ್ವ, ಮಾಡಿ ಮೇಲೆಲ್ಲ ಕೂತ್ಕೊಂಡು ಎಲ್ಲ ಮೇಲೆಲ್ಲ ಕೂತ್ಕೊಂಡು ನೋಡ್ತಾ ಇದ್ರು. ಇಲ್ಲಿ ನೋಡ್ಬೋದು ಎಷ್ಟೊಂದು ಜನ ಅಂತ ಹೇಳ್ಬಿಟ್ಟು. ಇನ್ನು ಆ ಕಡೆ ಅಂತೂ ಹಿಂದ್ಗಡೆ ಜಾಸ್ತಿ ಜನ ಇದ್ರು, ಬಟ್ ನಾನು ಅದೆಲ್ಲ ತೆಗಿಲಿಲ್ಲ ವೀಡಿಯೋ ನಾನು ಫುಲ್ಲು, ಇಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ಇನ್ನು ನಾವು ಹೋದಾಗ ಸ್ಟಾರ್ಟ್ ಆಗಿತ್ತು, ಅಪ್ಪು ಸರ್ ಸಾಂಗ್ ಹಾಕಿದ್ರು, ಅದಕ್ಕೆ ಅವರು ಡ್ಯಾನ್ಸ್ ಮಾಡ್ತಾ ಇದ್ರಿ. ನಿಜವಾಗ್ಲೂ ಇದೊಂದೇ ಸಾಂಗೇ ನೀಟಾಗಿ ಮಾಡಿಬಿಟ್ಟು ಅವರು ಸಮಾಧಾನವಾಗಿದ್ದಿದ್ದು. ನೆಕ್ಸ್ಟ್ ಸಾಂಗ್ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಆಮೇಲೆ ಸುಮ್ಮನೆ ಕೆಲವ್ರು ಇರ್ತಾರಲ್ಲ, ಹೆಣ್ಮಕ್ಳೆಲ್ಲ ಕೂಡ ಡ್ಯಾನ್ಸ್ ಮಾಡಬೇಕಾದ್ರೆ ತುಂಬ ಹಿಂಸೆ ಮಾಡೋದು, ಮತ್ತು ಶಿಳ್ಳೆ ಹಾಕೋದು, ಮತ್ತು ಆ ಸಾಂಗ್ ಬೇಡ ಈ ಸಾಂಗ್ ಹಾಕ್ರಿ, ಈ ಸಾಂಗ್ ಬೇಡ ಆ ಸಾಂಗ್ ಹಾಕ್ರಿ, ಅದಕ್ಕೆ ಡ್ಯಾನ್ಸ್ ಮಾಡಿರಿ ಅನ್ನೋದು. ನಿಜವಾಗ್ಲೂ ಕೆಲವೊಂದು ಊರಲ್ಲಿ ಎಂಥ ಜನ ಇರ್ತಾರೆ ಅಂದರೆ ಹೇಳೋದಕ್ಕಾಗೋದಿಲ್ಲ. ಅವರೇನೋ ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ. ಕೆಲವು ಅವ್ರು ಎಷ್ಟು ಕಷ್ಟಪಟ್ಟು ಬಂದು ಒಂದು ಊರು ಬಿಟ್ಟು ಒಂದು ಊರಿಗೆ ಬಂದುಬಿಟ್ಟು ಅವ್ರ ಹೊಟ್ಟೆ ಪಾಡಿಗೆ ದುಡ್ಕೊಂಡು ಹೋಗೋಣ ಅಂತ ಬರ್ತಾರೆ. ಆದರೆ ಜನಗಳಂತೂ ಎಷ್ಟು ಹಿಂಸೆ ಮಾಡ್ತಾ ಇರ್ತಾರೆ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಹಿಂಸೆ ಮಾಡ್ತಾ ಇರ್ತಾರೆ. ಇನ್ನೊಂದು ಒಂದು ಸಾಂಗ್ ಆದಮೇಲೆ ಒಂದು ಸಾಂಗ್, ಒಂದು ಸಾಂಗ್ ಆದಮೇಲೆ ಒಂದು ಸಾಂಗು, ಅವ್ರು ಏನು ನಿಜ ಒಂದು ಎರಡು ನಿಮಿಷ ಮೂರು ನಿಮಿಷ ರೆಸ್ಟ್ ತೊಗೊಳೋದು ಕೂಡ ಟೈಮ್ ಇರೋದಿಲ್ಲ. ಹಂಗೆ ಒಬ್ರಾದ್ಮೇಲೆ ಒಬ್ರು ಹಂಗೆ ಡ್ಯಾನ್ಸ್ ಮಾಡ್ತಾನೇ ಇರ್ತಾರೆ ಕಂಟಿನ್ಯೂ ಆಗಿ. ಅದು ಬೇರೆ ಫುಲ್ ಸೌಂಡು ಮತ್ತು ಸ್ವಲ್ಪ ಡಿ ಜೆ ಸಾಂಗುಗಳ ಥರ ಆ ಸಾಂಗುಗಳು, ಐಟಮ್ ಸಾಂಗುಗಳು ಅವೇ ಜಾಸ್ತಿ ಆಗ್ತಾ ಇರ್ತಾರಲ್ವ ಆರ್ಕೆಸ್ಟ್ರಾ ಅಂದಮೇಲೆ. ಅವಕ್ಕೆ ಸ್ಟೆಪ್ ಹಾಕ್ಬೇಕಂದ್ರೆ ನಿಜವಾಗ್ಲೂ ಯಾರಿಗಿಂದನೂ ಅಷ್ಟೊಂದು ಇದಿಲ್ಲ. ಈ ಸಿನಿಮಾದಲ್ಲಾಗಲಿ ಅಟ್ಲೀಸ್ಟ್ ಆ್ಯಕ್ಷನ್ ಕಟ್ ಅನ್ನೋದು ಇದ್ದೇ ಇರುತ್ತೆ. ಸ್ವಲ್ಪ ಒಂದು ಸ್ಟೆಪ್ ಹಾಕ್ಬಿಟ್ಟು ಆಮೇಲೆ ಕಟ್ಟು ಅಂತ ಹೇಳ್ತಾರೆ, ಆಮೇಲೆ ನೆಕ್ಸ್ಟ್ ಆ್ಯಕ್ಷನ್ ಅಂತ ಹೇಳ್ತಾರೆ. ಇದ್ರಲ್ಲಿ ಆ ಥರ ಇಲ್ಲ. ಒಂದು ನಿಜವಾಗ್ಲೂ ಒಂದು ಸೆಕೆಂಡ್ ಕೂಡ ಅವರು ನಿಲ್ಲಿಸೋ ಹಾಗೆ ಇಲ್ಲ, ಆ ಥರ ಡ್ಯಾನ್ಸ್ ಮಾಡ್ತಾನೇ ಇರ್ತಾರೆ. ಸುಸ್ತಾಗುತ್ತಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗಿ ಸುಸ್ತಾಗ್ತಾ ಇರುತ್ತೆ. ಅಟ್ಲೀಸ್ಟ್ ಜನಗಳು ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವ್ರು ಏನು ಒಬ್ಬೊಬ್ಬರೇ ಒಂದೊಂದು ಸಾಂಗ್ ಹಾಕ್ರಿ ಅನ್ನೋದು, ಶಿಳ್ಳೆ ಹಾಕೋದು, ಕೇಕೆ ಹಾಕೋದು, ಈ ಸಾಂಗ್ ಬೇಡ ಅನ್ನೋದು, ಅವ್ರ ಹತ್ರ ಜಗಳಕ್ಕೆ ಹೋಗೋದು. ನಿಜ ನನಗಂತೂ ತುಂಬ ಬೇಜಾರಾಗ್ಬಿಡ್ತು ಇವತ್ತಂತೂ. ಯಾಕಾದ್ರೂ ಬಂದಪ್ಪ ಇದೆಲ್ಲ ನೋಡೋದಕ್ಕೆ ಅನ್ಸ್ಬಿಟ್ಟಿತ್ತು. ಅಪರೂಪ ಫ್ರೆಂಡ್ಸ್, ನಾನು ಯಾವತ್ತೂ ಕೂಡ ಹೋಗೋದಿಲ್ಲ ಜಾಸ್ತಿ. ಇವತ್ತೇನೋ ಬಂದಿದೆ, ತರಿಸಿದ್ದಾರೆ ಊರಲ್ಲಿ, ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ ಅನ್ನೋಗೋಸ್ಕರ ನಾವೆಲ್ಲರೂ ಕೂಡ ಹೋಗಿದ್ವಿ ಫ್ಯಾಮಿಲಿ ಎಲ್ಲನೂ. ಹೋಗಿ ನೋಡಿದ್ರೆ ಅಲ್ಲಿ ಈ ಥರ ಆನ್ ಆಗ್ಬಿಡ್ತು, ತುಂಬ ಬೇಜಾರಾಯಿತು. ನಾವು ಇದು ಅಪ್ಪು ಸಾರ್ದು ಸಾಂಗ್ ಮಾತ್ರ ಸ್ವಲ್ಪ ನೀಟಾಗಿ ನೋಡಿದ್ವಿ. ಆಮೇಲೆ ಮಿಕ್ಕಿರೋ ಸಾಂಗುಗಳಂತೂ ನೋಡೋಕ್ಕೆ ಆಗಲಿಲ್ಲ. ನೋ ಚೆನ್ನಾಗಿ ಮಾಡ್ತಾ ಇದ್ರು, ಬಟ್ ಜನ ಅವ್ರಿಗೆ ನೀಟಾಗಿ ಡ್ಯಾನ್ಸ್ ಮಾಡೋಕ್ಕೂ ಬಿಡಲಿಲ್ಲ. ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಟೆಪ್ ಹಾಕೋಕ್ಕಿಲ್ಲ, ಮತ್ತೆ ಸ್ಟಾಪ್ ಮಾಡಿರಿ ಬೇರೆ ಸಾಂಗ್ ಹಾಕ್ರಿ ಅನ್ನೋದು, ಏನೋ ಒಂಥರ ವಿಚಿತ್ರ ವಿಚಿತ್ರ ಆಡ್ತಾ ಇದ್ರು. ಜನ ಎಲ್ಲ ಬೇಜಾರಾಗ್ಬಿಟ್ಟು ಯಾವಾಗಲೂ ಹಿಂಗೆ ನಮ್ಮೂರಲ್ಲಿ ಅಂತ ಹೇಳ್ಬಿಟ್ಟು ಇನ್ನು ಬೈಕೊಂಡು ಕೆಲವು ಜನ ಎಲ್ಲರೂ ಕೂಡ ಎದ್ದೆದ್ದು ಹೋಗ್ಬಿಟ್ರು. ಆ ಥರ ಆಯಿತು. ಯಾವುದೇ ಕಾರಣಕ್ಕೂ ಯಾರೇ ಆಗಲಿ ಅವರು ತುಂಬ ಕಷ್ಟಪಟ್ಟು ಬಂದಿರ್ತಾರೆ. ಈ ಥರ ಸುಮ್ಮನೆ ಕಂಟಿನ್ಯೂ ಆಗಿ ಡ್ಯಾನ್ಸ್ ಮಾಡಬೇಕಂದ್ರೆ ಸುಮ್ಮನೆ ತಮಾಷೆ ಮಾತಲ್ಲ. ಎಷ್ಟು ಸುಸ್ತಾಗ್ತಿರುತ್ತೆ, ಅವ್ರು ಎಷ್ಟು ಸ ಇದರಲ್ಲಿ ಬಂದಿರ್ತಾರೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ತುಂಬ ಹಿಂಸೆ ಮಾಡಿಬಿಟ್ರಪ್ಪ ಈ ಸತಿ ಅಂತೂ, ನಿಜ ಸಮಾಧಾನನೇ ಆಗಲಿಲ್ಲ ನನಗಂತೂ. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಇರೋದಕ್ಕೂ ಆಗಲಿಲ್ಲ. ಏನೋ ಗುಂಡ ಬಂದಿದ್ದಲ್ವ, ಗುಂಡನ್ಗೆ ಈ ಥರ ಡಿ ಜೆ ಸಾಂಗುಗಳು ಮತ್ತು ಡ್ಯಾನ್ಸ್ ಮಾಡೋದಂದರೆ ಸ್ವಲ್ಪ ತುಂಬ ಇಷ್ಟ, ಇಂಟ್ರೆಸ್ಟ್ ಕೊಟ್ಟು ನೋಡ್ತಿರ್ತಾನೆ. ಕೆಲವು ಗಂಡು ಮಕ್ಳಂತೂ ನೋಡೋಕೆ ಆಗ್ತಾ ಇರಲಿಲ್ಲ, ಸುಮ್ಮನೆ ಫುಲ್ಲು ಡ್ರಿಂಕ್ಸ್ ಮಾಡಿಬಿಟ್ಟು ಹಬ್ಬ ಅಂದಮೇಲೆ ಡ್ರಿಂಕ್ಸ್ ಮಾಡ್ತಾರೆ. ಕೆಲವೊಬ್ರು ಮಾತ್ರ ಅಷ್ಟೇ, ಎಲ್ಲರೂ ಕೂಡ ನಾನು ಇಲ್ಲಿ ಇದು ಮಾಡ್ತಾಯಿಲ್ಲ. ಕೆಲವೊಬ್ರು ಗಂಡು ಮಕ್ಳು ಯಾವ ಥರ ಅಂತಂದರೆ ನಿಜವಾಗ್ಲೂ ಹೆಣ್ಮಕ್ಳು ಡ್ಯಾನ್ಸ್ ಮಾಡೋಕೆ ಬಂದ್ರಂತೂ ಅವ್ರ ಮೇಲೆಲ್ಲ ಹೂವು ಹಾಕೋದು, ಸುಮ್ಮನೆ ಶಿಳ್ಳೆ ಹಾಕೋದು, ಕೇಕೆ ಹಾಕೋದು, ಎಷ್ಟು ಹಿಂಸೆ ಮಾಡ್ತಾಯಿದ್ರು ಅಂದರೆ ಅವ್ರಿಗೆ ಡ್ಯಾನ್ಸ್ ಮಾಡೋದಕ್ಕೂ ಕೂಡ ಒಂಥರ ಮುಜುಗರ ಪಡ್ತಾಯಿದ್ರು. ಅಷ್ಟೊಂದು ಇದು ಮಾಡಿಬಿಟ್ರು. ಇನ್ನು ಎಲ್ಲರೂ ಕೂಡ ನೋಡ್ತಾ ಇರ್ಬೋದು, ಎಲ್ಲ ಫುಲ್ ಎದ್ದು ನಿಂತ್ಕೊಬಿಟ್ಟಿದ್ದಾರೆ, ಹೋಗ್ಬಿಡೋಣ ಬೇಡ ಅಂತ ಹೇಳಿಬಿಟ್ಟು ಅಷ್ಟೊಂದು ಇದು ನೋಡೋದಕ್ಕೇ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಪೊಲೀಸರು ಕೂಡ ಬಂದಿದ್ರು ಫ್ರೆಂಡ್ಸು. ಪೊಲೀಸರು ಮೂರು ಜನನೇ ಏನೋ ಬಂದಿದ್ರು, ಅವ್ರ ಕೈಲಿ ಕೂಡ ಅವಾಯ್ಡ್ ಮಾಡೋಕ್ಕಾಗಲಿಲ್ಲ ಅವ್ರನ್ನ, ಅಷ್ಟು ಹಿಂಸೆ ಮಾಡ್ತಾಯಿದ್ರು. ಇನ್ನು ಎಲ್ಲರೂ ಕೂಡ ಎದ್ದು ನಿಂತ್ಕೊಬಿಟ್ರು, ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಕೆಲವು ಜನ ಎಲ್ಲ. ಆಮೇಲೆ ಪೊಲೀಸರೆಲ್ಲ ಬಂದುಬಿಟ್ಟು ಅವ್ರನ್ನ ಆ ಕಡೆ ಕರ್ಕೊಂಡು ಹೋಗ್ಬಿಟ್ಟು ಇನ್ನು ಕೂತ್ಕೊಳ್ರಿ ಅಂತ ಹೇಳಿದರು. ಇನ್ನು ಸ್ವಲ್ಪ ಜನ ನೋಡ್ತಾಯಿದ್ರು, ಇನ್ನು ನಾವು ವಾಪಸ್ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಗೌರಿ ಗೌರಮ್ಮ ಕೂತ್ಕೊಂಡಿದ್ದಾರೆ ದೇವಸ್ಥಾನದಲ್ಲಿ. ಇನ್ನು ಹಂಗೆ ನೋಡ್ಕೊಂಬಿಟ್ಟು ಇನ್ನೊಂದ್ಸತಿ ನಮಸ್ಕಾರ ಹಾಕಿ ಇನ್ನು ಹೋಗೋಣ ವಾಪಸ್ ಅಂತ ಹೇಳಿಬಿಟ್ಟು ಇನ್ನು ಬರ್ತಾ ಇದ್ದೀವಿ ಮನೆಗೆ. ಇಲ್ಲಿ ನೋಡ್ಬೋದು ಮತ್ತು ಎಲ್ಲರೂ ಕೂಡ ಎದ್ದು ನಿಂತ್ಕೊಬಿಟ್ಟಿದ್ದಾರೆ, ಎಲ್ಲರೂ ಕೂಡ ಹೋಗೋಣ ಅಂತ ಹೇಳಿ ಒಂಥರ ತುಂಬ ಹಿಂಸೆನೇ ಆಯಿತು ಅಂತಲೇ ಹೇಳ್ಬೋದು. ಇನ್ನು ವಾಪಸ್ ಬಂದುಬಿಟ್ಟಿವಿ ಫ್ರೆಂಡ್ಸ್ ನಾವು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಟೈಮ್ ಸುಮಾರಾಗಿ ಒಂದು ಆರು ಆರು ಕಾಲು ಏನೋ ಆಗಿತ್ತು ಅನ್ಸುತ್ತೆ. ಮತ್ತು ಇವತ್ತು ನೀರು ಬಿಟ್ಟಿದ್ರು, ಇನ್ನು ನೀರೆಲ್ಲ ಹಿಡಿಯೋಣ ಅಂತ ಹೇಳ್ಬಿಟ್ಟು ಇನ್ನು ಬೇಗನೆ ಎದ್ದಿದ್ವಿ. ಇವತ್ತು ಬಂದು ಬುಧವಾರ, ಇನ್ನು ಬುಧವಾರ ಇದು ಗೌರಮ್ಮ ನೀರು ನೀರಿಗೆ ಹೋಗುತ್ತೆ, ಬೇರೆ ಊರಿಗೆ ಹೋಗ್ತಾರೆ, ಅವ್ರನ್ನ ಕಳಿಸ್ಕೊಡೋದು.
ಅದಕ್ಕೆ ಸೋಮವಾರ ಬಂದಿತ್ತು, ಮಂಗಳವಾರ ಇದ್ದರು, ಬುಧವಾರ ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ಇವತ್ತು ಕೂಡ ಅಷ್ಟೇ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆಗೆ ಹೊರಡುತ್ತೆ, ಗೌರಮ್ಮನ ಹೊರಡಿಸ್ತಾರೆ. ಹೊರಡಿಸ್ಬಿಟ್ಟು ನಮ್ಮದು ಸ್ವಲ್ಪ ದೊಡ್ಡೂರು, ಸು ಎಲ್ಲ ಫುಲ್ಲು ಸುತ್ತ ಹಾಕೊಂಬರೋಷ್ಟೊತ್ತಿಗೆ ತುಂಬ ಲೇಟಾಗುತ್ತೆ. ಏನಿಲ್ಲ ಅಂದರೂ ಕೂಡ ಆ ಗೌರಮ್ಮನ ಕಳಿಸ್ಕೊಡೋಷ್ಟೊತ್ತಿಗೆ ಒಂದು ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆ ಅಂತೂ ಪಕ್ಕ ಆಗುತ್ತೆ, ಅಷ್ಟೊತ್ತಾಗುತ್ತೆ. ಇನ್ನು ನೀರು ಕೂಡ ಬಿಟ್ಟಿದ್ರಲ್ಲ, ನಿಧಾನಕ್ಕೆ ಹೆಂಗೆ ಊರೆಲ್ಲ ಸುತ್ತಾಡ್ಕೊಂಬರೋಷ್ಟೊತ್ತಿಗೆ ನಾವು ರೆಡಿ ಆಗೋಣ ಅಂತ ಹೇಳಿ ಇನ್ನು ಮಕ್ಕಳೆಲ್ಲ ರೆಡಿ ಮಾಡ್ತಾಯಿದ್ಲು ರೋಜಾ. ಇನ್ನು ನಾನು ಚಿಕ್ಕಮ್ಮ ಬಂದುಬಿಟ್ಟು ನೀರು ಬಿಟ್ಟಿದ್ರಲ್ಲ, ನೀರು ಹಿಡಿತಾ ಇದ್ವಿ ಇಬ್ಬರು. ನೀರಂತೂ ಬೇಕೇ ಬೇಕಲ್ವ, ಇವಾಗಂತೂ ಸಖತ್ತು ಬಟ್ಟೆ ಪಾತ್ರೆ ಮತ್ತು ಅಡುಗೆ ಮಾಡೋದು ತುಂಬ ಜನ ಆಗ್ಬಿಟ್ವಲ್ವ, ನೀರಂತೂ ಜಾಸ್ತಿ ಬೇಕು. ಅಲ್ಲ ಇವತ್ತು ಜಾಸ್ತಿನೇ ಬಿಟ್ಟಿರಲಿಲ್ಲ, ಸ್ವಲ್ಪನೇ ಬಿಟ್ಟಿದ್ರು. ಸದ್ಯ ಕುಡಿಯೋಕ್ಕೂ ಮತ್ತು ಬಳಸ್ಕೊಳ್ಳೋದಕ್ಕೂ ಆಗುತ್ತೆ ಅಂತ ಹೇಳಿ ಇನ್ನು ಹಿಡಿತಾ ಇದ್ವಿ. ಎಲ್ಲ ತುಂಬಿಸ್ಬಿಟ್ಟು ಕ್ಯಾನುಗಳು ಕೊಡಗಳೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ನೀರೆಲ್ಲ ತುಂಬಿಸಿದ್ವಿ. ತುಂಬಿಸ್ಬಿಟ್ಟು ಇನ್ನು ಇಲ್ಲಿ ನೋಡ್ಬೋದು ಮಕ್ಕಳು ಕೂಡ ರೆಡಿ ಆಗ್ತಾಯಿದ್ದಾರೆ, ನಮ್ಮ ಮೇಘನ ಮತ್ತು ನಮ್ಮ ಸಹನ ಕೂಡ. ನೈಟು ಬೇರೆ ಸ್ಯಾರಿ ಉಡ್ಸಿದ್ವಿ, ಇವಾಗ ಇವಾಗ ಬೆಳಗ್ಗೆ ಬೇರೆ ಸ್ಯಾರಿ ಉಡಿಸ್ತಾ ಇದ್ದೀವಿ. ಗೌರಿ ಮಕ್ಕಳಂದ್ರೆ ಅಷ್ಟೇ ಅಲ್ವಾ, ವರ್ಷಕ್ಕೊಂದ್ಸತಿ ಗೌರಿ ಹಬ್ಬ ಬರುತ್ತೆ. ವರ್ಷ ಪೂರ್ತಿ ಹೆಂಗೋ ಡ್ರೆಸ್ಸುಗಳು ಹಾಕೊಂಡು ಹಂಗೆ ಹಿಂಗೆ ಇದ್ಬಿಡ್ತೀವಿ, ಮಕ್ಕಳೆಲ್ಲ ಇರ್ತಾರೆ. ಇನ್ನು ಸ್ಕೂಲ್ಗೆಲ್ಲ ಹೋಗ್ತಾ ಇರ್ತಾರಲ್ಲ, ಅವ್ರಿಗೆ ನೀಟಾಗಿ ರೆಡಿ ಆಗೋದಕ್ಕೆ ಕೂಡ ಆಗೋದಿಲ್ಲ. ಮಧ್ಯದಲ್ಲಿ ಹಬ್ಬಗಳು ಬಂದರೂ ಕೂಡ ಅವ್ರು ಸರಿಯಾಗಿ ನೀಟಾಗಿ ರೆಡಿ ಆಗಲ್ಲ. ಈ ಥರ ಗೌರಿ ಹಬ್ಬ ಬಂತು ಅಂದರೆ ಇನ್ನು ಕಂಪಲ್ಸರಿ ಚೆನ್ನಾಗಿ ರೆಡಿ ಆಗ್ತಾ ಇರ್ತಾರೆ. ನೋಡೋದಕ್ಕೆ ಒಂಥರ ಚಂದ ಕಾಣಿಸ್ತಾ ಇರ್ತಾರೆ ಮಕ್ಕಳು. ಇನ್ನು ಅಲ್ಲಿ ರೆಡಿ ಆಗ್ತಾಯಿದ್ರು. ಇನ್ನು ಗುಂಡ ಕೂಡ ಎದ್ದಿದ್ದ. ಇನ್ನು ನೀರೆಲ್ಲ ಹಿಡಿದಿದ್ದಾಯ್ತಲ್ವ, ಇವಾಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಇವಾಗ ಚಾಪೆ ಬೆಡ್ಶೀಟ್ ಎಲ್ಲ ಮಡ್ಚಾಕ್ತಾ ಇದ್ದೀನಿ. ನನ್ನ ಮಗ ಅಂತ ಎದ್ದ ತಕ್ಷಣ ಅಮ್ಮ ಚಳಿ ಆಗ್ತಾಯಿದೆ, ಅಮ್ಮ ಚಳಿ ಆಗ್ತಾಯಿದೆ ಅಂತ ಸುಮ್ಮನೆ ಹೇಳ್ತಾ ಇದ್ದ. ಅವನು ಕೂಡ ಸ್ವಲ್ಪ ಬೇಗನೆ ಎದ್ದಿದ್ದ. ಇನ್ನು ನಾವು ಎದ್ಬಿಟ್ಟಿದ್ವಲ್ವ, ಸೌಂಡ್ಗೆ ಅವನು ಕೂಡ ಎದ್ದಿದ್ದ. ಸರಿ ಬಿಡು ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ಬೆಡ್ಶೀಟ್ ಹೊಚ್ಚೋಣ ಅಂತ ಹೇಳ್ಬಿಟ್ಟು ಹೊಚ್ಚಿ ಕುಂದ್ರಿಸ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ ಫುಲ್ ಚಳಿ ಅಮ್ಮ ಚಳಿ ಅಮ್ಮ ಅಂತ ಇದ್ದ. ಹೌದು, ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ ಆಗ್ಲೇನು. ಇನ್ನು ಫುಲ್ಲು ಗಾಳಿ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾನೆ ಇರುತ್ತೆ. ಈಗ ನಮ್ಮ ಗುಂಡಂತೂ ಸಾಮಾನ್ಯವಾಗಿ ಯಾವತ್ತೂ ಚಳಿ ಅಂತಲೇ ಅಂತ ಇರಲಿಲ್ಲ. ಅವನು ಹುಟ್ಟಿ ಇಷ್ಟು ವರ್ಷ ಆದರೂ ಕೂಡ ಒಂದ್ಸತಿ ಚಳಿ ಅಂತ ಅಂದಿರಲಿಲ್ಲ ಅವನು. ಎಷ್ಟೇ ಚಳಿ ಆದರೂ ಕೂಡ ಬೆಡ್ಶೀಟೇ ಹೊಚ್ಕೊಳ್ಳಲ್ಲ ಅಂಥ ಪಾರ್ಟಿ ಇದು. ಒಂದು ವರ್ಷ ಆಯ್ತು ಅನ್ಸುತ್ತೆ ರೀಸೆಂಟ್, ಒಂದು ವರ್ಷ ಆದ್ಮೇಲೆ ಒಂದು ವರ್ಷ ಆಗಿತ್ತು. ಅವನಿಗೆ ಸ್ವಲ್ಪ ತುಂಬ ಹುಷಾರಿರ್ಲಿಲ್ಲ, ಫುಲ್ಲು ಸೀರಿಯಸ್ ಆಗಿಬಿಟ್ಟಿತ್ತು. ಆವಾಗ ಹಾಸ್ಪಿಟಲಲ್ಲಿ ಗ್ಲುಕೋಸ್ ಬಾಟ್ಲಿ ಹಾಕ್ಸಿದ್ವಿ. ಬಾಟ್ಲಿ ಹಾಕ್ಸಿದ್ರಿಂದ ಅವಾಗಿಂದ ಸ್ವಲ್ಪ ಚಳಿ ಚಳಿ ಅಂತ ಇರ್ತಾನೆ. ಇಲ್ಲಾಂದರೆ ಏನು ಮಾಡಿದ್ರು ಕೂಡ ಎಷ್ಟು ಚಳಿ ಇದ್ರೂ ಕೂಡ ಬೆಡ್ಶೀಟನ್ನು ಹೊಚ್ಕೊಳ್ಳಲ್ಲ, ಏನಿಲ್ಲ, ಹಂಗೆ ಮಲ್ಕೊತಾ ಇದ್ದ. ಇನ್ನು ಬಾಟ್ಲಿ ಹಾಕ್ಸಿದ್ದಕ್ಕೆ ಮಾತ್ರ ಒಂದು ಸ್ವಲ್ಪ ಚಳಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ಸರಿ ಬಿಡು ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇನ್ನು ಬೆಡ್ಶೀಟ್ ಎಲ್ಲ ಹೊಚ್ಬಿಟ್ಟು ಈ ಕಡೆ ಕುಂದ್ರಿಸಿದ್ವಿ. ಇನ್ನು ತಿಂಡಿ ಗಿಂಡಿ ಏನು ಮಾಡಿರಲಿಲ್ಲ ಇವತ್ತು. ಫಸ್ಟ್ ಗೌರಮ್ಮನ ಕಳಿಸ್ಕೊಟ್ಬಿಟ್ಟು ಆಮೇಲೆ ಬರೋಣ, ಬಂದ್ಬಿಟ್ಟು ಏನಾದರೂ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು. ಇವತ್ತೇ ನಾವು ನಾನ್ ವೆಜ್ಜು ನಮ್ಮದು. ಗೌರಮ್ಮ ನೀರಕ್ಕೆ ಹೋದ ತಕ್ಷಣ ಇಲ್ಲಿ ಎಲ್ಲ ಮಟನ್ನು ಮತ್ತು ಚಿಕನ್ ಅದೆಲ್ಲ ಕೂಡ ತಗೊಂಬಂದ್ಬಿಟ್ಟು ಮನೇಲಿ ಮಾಡ್ತಾ ಇರ್ತಾರೆ. ಮೇಕೆ ಆಗಲಿ ಕುರಿ ಆಗಲಿ ಅಷ್ಟೇ, ಗೌರಮ್ಮ ನೀರಲ್ಲಿ ಹೋಗೋವರೆಗೂ ಯಾರು ಕೂಡ ಏನು ಮುಟ್ಟೋದಿಲ್ಲ. ಇನ್ನು ಅಮ್ಮನ ಆ ಕಡೆ ಕಳಿಸ್ಕೊಟ್ಬಿಟ್ಟು ಈ ಕಡೆ ಬೇಟೆ ಕೊಯ್ಯೋದು ಆ ಥರ ಎಲ್ಲ, ಕೋಳಿ ಕೊಯ್ಯೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಒಟ್ಟು ನಾನ್ ವೆಜ್ ಊಟ ಇವತ್ತು. ಅದಕ್ಕೆ ಆಮೇಲೆ ಬ ಅಮ್ಮನ ಕಳಿಸ್ಕೊಟ್ಬಿಟ್ಟು ನೆಕ್ಸ್ಟ್ ಏನೋ ತಂದು ಮಾಡೋಣ ಅಂತ ಹೇಳಿ ಇನ್ನು ಬೆಳಿಗ್ಗೆ ಏನು ಮಾಡಲಿಲ್ಲ. ಬಂದ ತಕ್ಷಣ ಏನಾದರೂ ಸ್ವಲ್ಪ ತಿಂಡಿ ಥರ ಮಾಡ್ಕೊಡೋಣ ಅಂತ ಹೇಳಿ ಇನ್ನು ಹೊರಡ್ತಾ ಇದ್ದೀವಿ. ಇನ್ನು ಬೆಡ್ಶೀಟ್ ಅವೆಲ್ಲ ಮಡ್ಚಿಟ್ಬಿಟ್ಟು ಇನ್ನು ಶಣಿ ಕಸ ಎಲ್ಲ ಇತ್ತು, ಶಣಿ ಕಸ ಎಲ್ಲ ಹೊಡೆದ್ಬಿಟ್ಟು ಎಲ್ಲ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಇವತ್ತು ಅಷ್ಟೇ ಸ್ವಲ್ಪ ವಾರ ಎಲ್ಲ ಮಾಡ್ಕೋಬೇಕು. ಇನ್ನು ಗೌರಮ್ಮ ನೀರಿಗೆ ಹೋಗುತ್ತೆ ಅಂತಂದರೆ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಇನ್ನು ನೋಡ್ತಾ ಇರ್ಬೋದು ನಮ್ಮ ರೋಜಾ ನಮ್ಮ ಇಬ್ರಿಗೂ ಸೀರೆ ಉಡ್ಸ್ಬಿಟ್ಟು ಇನ್ನು ರೆಡಿ ಮಾಡಿ ಹೂವು ಎಲ್ಲ ಮುಡಿಸ್ತಾ ಇದ್ದಾಳೆ. ಇನ್ನು ನಾವು ಅಷ್ಟೇ ಸಿಂಪಲ್ಲಾಗೇ ಹೊರಟ್ವಿ, ನಾವು ಏನು ಗ್ರ್ಯಾಂಡಾಗಿ ಹೊರಡಲಿಲ್ಲ, ಸಿಂಪಲ್ ಸ್ಯಾರಿನೇ ಹಾಕ್ಕೊಂಡಿದ್ವಿ. ಯಾಕೆಂದರೆ ಬೇಗ ಹೋಗ್ಬಿಟ್ಟು ಬೇಗ ಬರಬೇಕಂತ ಹೇಳಿ. ನಮ್ಮ ಮಕ್ಕಳಂತೂ ಸೀದಾ ಕೆರೆಗೆ ಹೋಗುತ್ತೆ ಗೌರಮ್ಮ, ಕೆರೆಗೆ ಹೋಗಿ ಹೋಗುತ್ತಲ್ಲ ಅಲ್ಲಿವರೆಗೂ ಹೋಗ್ತಾ ಇರ್ತಾರೆ. ಕೆರೆ ಸ್ವಲ್ಪ ದೂರ ಇದೆ, ಅಲ್ಲಿವರೆಗೂ ಹೋಗ್ತಾ ಹೋಗ್ತಾರೆ ಮಕ್ಕಳು. ಹೋಗೋರೆಲ್ಲ ಕೂಡ ತುಂಬ ಜನ ಹೋಗ್ತಾರೆ ಗೌರಮ್ಮನಿಂದೆ, ಗೌರಮ್ಮನ ಬಿಟ್ಟು ಬರೋವರೆಗೂ ಕೂಡ ಹೋಗ್ತಾರೆ. ಇನ್ನು ನಮಗಂತೂ ಹೋಗೋಕ್ಕೆ ಆಗಲಿಲ್ಲ. ಹೋಗ್ಬಿಟ್ಟು ಇನ್ನು ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲಿವರೆಗೂ ಕಳಿಸ್ಕೊಟ್ಟು ಮತ್ತೆ ನಾವು ವಾಪಸ್ ಬಂದ್ವಿ. ಇಲ್ಲಿ ನೋಡ್ಬೋದು ನೈಟೇ ಹೂವು ತೊಗೊಂಡಿದ್ವಿ. ಈ ಹಬ್ಬ ಬಂದ್ರಂತೂ ಹೂವಿನ ರೇಟಂತೂ ಕೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಹೂವಿನ ರೇಟು. ಒಂದು ಮಾರು ಹೂವು ಬಂದುಬಿಟ್ಟು ಮಲ್ಲಿಗೆ ಹೂವು ಬಂದುಬಿಟ್ಟು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಹೇಳ್ತಾರೆ ಇಲ್ಲಿ. ಅವು ದಪ್ಪನೂ ಕೂಡ ಕಟ್ಟಿರಲ್ಲ, ಸುಮ್ಮನೆ ತೆಳ್ಳಗಿರುತ್ತೆ. ಅದಕ್ಕೂ ಕೂಡ ನೂರೈವತ್ತು ಇನ್ನೂರು ರೂಪಾಯಿ ಮಾರು ಅಂತ ಹೇಳ್ತಾರೆ. ಮತ್ತು ಗೌರಿ ಹಬ್ಬ ಆದಮೇಲೆ ಹೂವು ಕಂಪಲ್ಸರಿ ಮುಡ್ಕೊಳ್ಳೇಬೇಕಲ್ಲ, <laughs> ಇರಲೇಬೇಕಂತ ಹೇಳಿ ಇನ್ನು ತಗೊಳ್ ತಗೊಳ್ಳೇಬೇಕಾಗುತ್ತೆ, ತಪ್ಪಲ್ಲ. ಇನ್ನು ತೊಗೊಂಡು ಹಂಗೆ ನೈಟ್ ಹಂಗೆ ಕವರ್ಗೆ ಹಾಕಿ ಇಟ್ಟಿದ್ವಿ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ಸ್ವಲ್ಪ ಹಂಗೆ ಬಿಚ್ಚಿಟ್ಟಿದ್ರು. ಆಮೇಲೆ ಅವನ್ನ ತಿರ್ಗಿ ದಿನ ಇನ್ನೊಂದು ಸ್ವಲ್ಪ ಇದ್ವು, ಅವನ್ನ ಹಂಗೆ ನೀರಲ್ಲೇ ನೀರು ಚುಮ್ಕಿಸ್ಬಿಟ್ಟು ಕವರ್ಗೆ ಹಾಕಿ ಇಟ್ಟಿದ್ವಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣನೇ ಇವಾಗ ರೆಡಿ ಮಾಡಿದ್ವಿ. ರೆಡಿ ಮಾಡಿಬಿಟ್ಟು ಆ ಹೂವು ಇವು ಎಲ್ಲ ಜೋಡಿಸ್ಬಿಟ್ಟು ಇನ್ನು ಮುಡ್ಸಿದ್ಲು. ಇನ್ನು ಅವ್ರ ಮಕ್ಕಳೆಲ್ಲ ರೆಡಿ ಮಾಡಿಬಿಟ್ಟು ಫಸ್ಟು ಟೀ ಕುಡಿಯೋಣ ಅಂತ ಹೇಳಿ ಇವಾಗ ಟೀಗೆ ಇಟ್ಟಿದ್ದೀನಿ. ಇನ್ನು ಟೀ ಎಲ್ಲ ಮಾಡ್ಕೊಂಡು ಕುಡಿದು ಆಮೇಲೆ ಗುಂಡನ್ನ ರೆಡಿ ಮಾಡಿಸ್ಬಿಟ್ಟು ಹೋಗೋಣ ನಿಧಾನಕ್ಕೆ ನಾವು ರೆಡಿಯಾಗಿ ಅಂತ ಹೇಳಿ. ಇನ್ನು ನಾವು ಇನ್ನು ಅಷ್ಟೊತ್ತಾದರೂ ಕೂಡ ಇನ್ನು ಗೌರಮ್ಮ ಈ ಕಡೆ ಬಂದಿರಲಿಲ್ಲ. ಅಲ್ಲೇ ಫುಲ್ಲು ಊರೆಲ್ಲ ಸುತ್ತಾಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಗುತ್ತಂತ. ನಿಮ್ಮ ಕಡೆನೂ ಈ ಥರ ಗೌರಿ ಹಬ್ಬ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇವಾಗ ನಮ್ಮ ಕಡೆ ಒಂದು ಸ್ಟಾರ್ಟ್ ಆದರೆ ಮತ್ತು ನಮ್ಮೂರಲ್ಲಿ ಆದಮೇಲೆ ನೆಕ್ಸ್ಟ್ ಪಕ್ಕದೂರಲ್ಲಿ, ಮತ್ತು ಪಕ್ಕದೂರಲ್ಲಿ ಆದಮೇಲೆ ಮತ್ತೆ ಇನ್ನೊಂದು ಊರಲ್ಲಿ ಈ ಥರ ಮಾಡ್ತಾನೆ ಇರ್ತಾರೆ. ಒಂದು ಏಳೆಂಟು ಊರಲ್ಲಿ ಗೌರಿ ಹಬ್ಬ ಈ ಕಡೆ ಸೈಡ್ ಕಂಟಿನ್ಯೂ ಆಗಿ ಮಾಡ್ತಾನೆ ಇರ್ತಾರೆ. ಇನ್ನು ಭಾನುವಾರ ಬಂದು ನಮ್ಮ ತಂಗಿರೂರಲ್ಲಿ ಭಾನುವಾರ ಬರುತ್ತೆ, ಸೋಮವಾರ ಇಲ್ಲ ಸೋಮವಾರ ಏನೋ ಬರುತ್ತೆ ಅನಿಸುತ್ತೆ ಅವ್ರದ್ದು ಕೂಡ ಅಲ್ಲಿ ಹಬ್ಬ ಸ್ಟಾರ್ಟ್ ಆಗುತ್ತೆ ರೋಜಾರೂರಲ್ಲಿ ಕೂಡ. ಇಲ್ಲಿ ನಮ್ಮ ಪಕ್ಕ ಘಟ್ಬರ್ತಿ ಅಂತಿದೆ, ಆ ಊರ ಹಬ್ಬ ಆದಮೇಲೆ ನಾ ಅವ್ರ ಊರ್ದು ಸ್ಟಾರ್ಟ್ ಆಗುತ್ತೆ ಮತ್ತೆ. ಗೊತ್ತಿಲ್ಲ ಹೋಗಬೇಕು ಏನಂತನೂ, ಇನ್ನು ಸರಿಯಾಗಿ ಕನ್ಫರ್ಮ್ ಇಲ್ಲ. ಹೋದರೂ ಕೂಡ ಅಲ್ಲೇ ವ್ಲಾಗ್ ಮಾಡ್ತೀನಿ, ಹೋಗಲಿಲ್ಲ ಅಂತಂದರೆ ಮಾಡೋದಿಲ್ಲ. ಇನ್ನು ನಾನು ರೋಜಾ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ ಇವಾಗ, ಯಾವ ಸೀರೆ ಉಟ್ಕೋಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಹೊಸ ಸೀರೆ ತೊಗೊಂಡಿದ್ದೆ ನಾನು ಮೊನ್ನೆ, ಬ್ಲೌಸ್ ಕೂಡ ಹೊಲ್ಸಿಟ್ಟಿದ್ದೆ ಉಟ್ಕೊಳ್ಳೋಣ ಗೌರಿ ಹಬ್ಬಕ್ಕೆ ಅಂತ ಹೇಳಿ. ಉಟ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನು ಫುಲ್ಲು ಇನ್ನು ಇದು ಸೀದಾ ಕೆರೆಗೆ ಹೋಗಿ ಬಿಟ್ಟು ಬರೋವರೆಗೂ ಆದ್ರೂ ಉಟ್ಕೋಬೋದು. ಇನ್ನು ಹೋಗಿ ವಾಪಸ್ ಬರ್ತೀವ, ಇನ್ನೇನು ಸುಮ್ಮನೆ ಅಷ್ಟು ದೊಡ್ಡದು ಅಂತ ಹೇಳ್ಬಿಟ್ಟು ಇನ್ನು ಉಟ್ಕೊಳ್ಳಿಲ್ಲ. ನೆಕ್ಸ್ಟ್ ತೋರಿಸ್ತೀನಿ ಯಾವುದಾದ್ರೂ ಒಂದು ವ್ಲಾಗಲ್ಲಿ ಯಾವ ಥರ ಸೀರೆ ತೊಗೊಂಡೆ ಅಂತ ಹೇಳಿ. ಚೆನ್ನಾಗಿತ್ತು.
ಚೆನ್ನಾಗಿದೆ ಗ್ರೀನ್ ಕಲರ್ ಸ್ಯಾರಿ. ಅವು ಎಲ್ಲಾದರೂ ಮದುವೆಗೂ ಈ ಥರ ಫಂಕ್ಷನ್ಗೆ ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅದು. ಯಾವ ಸೀರೆ ಜಾಸ್ತಿ ನಾನು ತೊಗೊಂಡಿಲ್ಲ ಇತ್ತೀಚೆಗೆ. ಇವಾಗ ಅನಿಸುತ್ತೆ ತೊಗೊಳ್ಬೇಕಲ್ಲ ಈ ಸೀರೆ ಅಂತ ಹೇಳಿ. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಸೀರೆ ಆದಮೇಲಂತೂ ನನಗೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಯಾವಾಗನೇ ಈ ಥರ ಫಂಕ್ಷನ್ಗಳಾಗಲಿ ಈ ಥರ ಹಬ್ಬಗಳ ಹಬ್ಬಕ್ಕಾಗಲಿ ಯಾರಾದರೂ ಉಟ್ಕೊತ ಇರ್ತಾರಲ್ಲ, ನೋಡಿದ್ರೆ ಅನಿಸ್ತಿರುತ್ತೆ ನಾನು ತೊಗೊಂಡಿದ್ರೆ ಚೆನ್ನಾಗಿರೋದಲ್ಲ ಅಂತ ಹೇಳ್ಬಿಟ್ಟು. ಆವಾಗ ಆ ಕ್ಷಣಕ್ಕೆ ಅನಿಸುತ್ತೆ, ಆಮೇಲೆ ಅದೇ ರಾಗ ಅದೇ ತಾಳ ಅನ್ನಂಗೆ ಆಮೇಲೆ ಸುಮ್ಮನೆ ಆಗ್ಬಿಡ್ತೀನಿ, ಬಿಡತ್ತ ಏನು ಸೀರೆ ಅನ್ನಂಗೆ ಆಗ್ಬಿಡುತ್ತೆ. ಈ ಥರ ನೋಡಿದಾಗೆಲ್ಲ ತೊಗೋಬೇಕು ಅಂತ ಆಸೆ ಪಡ್ತಾ ಇರ್ತೀನಿ. ಜಾಸ್ತಿ ಏನೂ ಇಲ್ಲ, ಸ್ವಲ್ಪನೇ ಇರೋದು ನನ್ನ ಹತ್ರ. ನಾರ್ ಮಾಮೂಲಿ ಸೀರೆನೇ ಸ್ವಲ್ಪ ಇದ್ದಾವೆ, ಅಷ್ಟೊಂದೇನು ಗ್ರ್ಯಾಂಡಾಗಿರೋ ಸೀರೆ ಏನಿಲ್ಲ. ಇನ್ನು ಒಂದು ಗ್ರ್ಯಾಂಡಾಗಿರೋ ಸೀರೆ ಅಂದರೆ ಮದುವೆ ಸೀರೆ ಮಾತ್ರ ಇದೆ ಅಷ್ಟೇ. ಮದುವೆ ಸೀರೆ ಇದೆ, ಮತ್ತು ಮೊನ್ನೆ ಹಬ್ಬಕ್ಕೆ ತೊಗೊಂಡಿರೋ ಸೀರೆ ಮಾತ್ರ ಇದೆ. ಎರಡು ಸೀರೆ ಬಿಟ್ಟರೆ ನನ್ನ ಹತ್ರ ಇನ್ನು ಯಾವ ಸೀರೆನೂ ಗ್ರ್ಯಾಂಡಾಗಿರೋವೇ ಇಲ್ಲ. ಮಾಮೂಲಿ ಸೀರೆನೇ ಪರವಾಗಿಲ್ಲ, ಒಂದು ಏಳೆಂಟು ಸೀರೆ ಇದಾವೆ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ನನ್ನ ಹತ್ರ ಸ್ಯಾರಿನೇ ಇಲ್ಲ. ಇನ್ನು ನಮ್ಮ ರೋಜಂತೂ ಮಸ್ತ್ ತೊಗೊತಾಳೆ, ಯಾಕೆಂದರೆ ಸಹನ ಇದ್ದಾಳಲ್ವ, ಅವಳಿಗಾದ್ರೂ ಬರುತ್ತೆ ಅಂತ ಹೇಳಿ ಮಸ್ತು ಒಂದು ಏನಿಲ್ಲ ಅಂದ್ರೂ ಎಷ್ಟೋ ಸೀರೆ ಇದಾವೆ, ಲೆಕ್ಕನೇ ಇಲ್ಲ ಅವಳ ಮನೇಲಿ ಅಷ್ಟು ಸೀರೆ ಇಟ್ಟಿದ್ದಾವೆ. ಇನ್ನು ಚಿಕ್ಕಮ್ಮನಿಗೂ ಅಷ್ಟೇ, ಚಿಕ್ಕಮ್ಮನಿಗೆಲ್ಲ ಉಡಿಸ್ತಾ ಇರ್ತಾರಲ್ಲ ನಮ್ಮ ಅಕ್ಕರಾಗಲಿ ನಮ್ಮ ಮಾಮರಾಗಲಿ ಎಲ್ಲ ಉಡಿಸ್ತಾ ಇರ್ತಾರಲ್ಲ, ಒಳ್ಳೊಳ್ಳೆ ಸೀರೆನೇ ತೊಗೊಂಬರ್ತಾ ಇರ್ತಾರೆ. ಇನ್ನು ಅವಳಿಗೆ ಏನಾದರೂ ಇಷ್ಟ ಆದರೆ ಮತ್ತು ಚಿಕ್ಕಮ್ಮ ಬ್ಲೌಸ್ ಯಾವ ಹೊಲ್ಸ್ಕೊಳ್ಳೋದಿಲ್ಲ, ನೀವೇ ಹೊಲ್ಸ್ಕೊಳ್ರಮ್ಮ ನನಗೇನು ಬೇಡ ಅಂತ ಹೇಳ್ತಾ ಇರ್ತಾರೆ. ನಮ್ಮ ರೋಜಾ ಹೊಲ್ಸ್ಕೊತಾ ಇರ್ತಾಳೆ, ಇಲ್ಲ ಸಹನಾಗ ಹೊಲಿಸ್ಬಿಡ್ತಾಳೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಸೀರೆ ಅವಳು ಇದೆ ಅವಳ ಹತ್ರ. ಇನ್ನು ನಾನು ಕೂಡ ಅಷ್ಟೇ ಪಿಂಕ್ ಕಲರ್ ಸ್ಯಾರಿ ಮತ್ತು ಬ್ಲ್ಯಾಕ್ ಬ್ಲೌಸ್ ಸೆಟ್ ಮಾಡಿಕೊಂಡು ಉಟ್ಕೊಂಡೆ. ಇನ್ನು ನಮ್ಮ ರೋಜಾ ಬಂದುಬಿಟ್ಟು ನೈಟು ನಮ್ಮ ಮೇಘನೇ ಉಡ್ಸಿದ್ಲಲ್ವ, ಅದನ್ನೇ ಉಟ್ಕೊಂಡ್ಲು. ಬಿಡಕ್ಕೆ ಹಿಂಗೆ ಹೋಗಿ ಹಿಂಗೆ ಬರೋಣ, ಸುಮ್ಮನೆ ಇನ್ನೇನು ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವಳು ಸಿಂಪಲಾಗಿ ರೆಡಿ ಆದ್ಲು. ಇನ್ನು ನಾನು ಅಷ್ಟೇ ಇನ್ನು ಸಿಂಪಲಾಗಿ ರೆಡಿ ಆದ್ವಿ. ಇನ್ನು ಚಿಕ್ಕಮ್ಮವರಂತೂ ಬರೋದಿಲ್ಲ ಅವರು, ಇನ್ನು ಮನೆ ಹತ್ರನೇ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಮನೆ ಹತ್ರನೇ ಇರ್ತಾರೆ. ಇನ್ನು ನಾವು ಬೇಗ ಹೋಗಿ ವಾಪಸ್ ಬರೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ರೆಡಿಯಾಗಿ ಇನ್ನು ಹೊರಟಿದ್ವಿ. ಇನ್ನು ಮಕ್ಕಳು ಕೂಡ ಅಷ್ಟೇ ಎಲ್ಲ ಹೊರಟ್ಬಿಟ್ಟು ಇನ್ನು ಹೋಗಿದ್ರು. ದೇವಸ್ಥಾನದ ಹತ್ರ ಬಂದ್ವಿ. ಬಂದು ಇನ್ನು ಗೌರಮ್ಮ ಕೂಡ ಒಂದು ಟ್ರಿಪ್ ಹಾಕೊಂಡ್ಬಿಟ್ಟು ಕರೆಕ್ಟಾಗಿ ಗೌರಿ ದೇವಸ್ಥಾನದ ಹತ್ರನೇ ಬಂದರು. ಇನ್ನು ಅಲ್ಲಿಂದ ಹೋಗ್ಬಿಟ್ಟು ಬಸ್ ಸ್ಟಾಪ್ವರೆಗೂ ಇನ್ನು ಬಿಟ್ಟು ಬಂದ್ವಿ. ಆ ಕಡೆಯಿಂದ ದೂರ ಇದೆ ಕೆರೆ ನಮ್ಮ ಊರಲ್ಲಿ, ಅಲ್ಲಿವರೆಗೂ ಕೂಡ ಹೋಗ್ಬಿಟ್ಟು ಕಳ್ಸ್ಕೊಟ್ಟು ಬರ್ತಾರೆ. ಇಲ್ಲಿ ನಂದಿ ಕೋಲ್ ಹಾಕೋರು ಕೂಡ ನಂದಿ ಕೋಲ್ ಕೂಡ ಹಾಕ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಇದು ಇದೇ ಗೌರಿ ದೇವಸ್ಥಾನ. ಚಿಕ್ಕದಾಗೇ ಇದೆ ದೇವಸ್ಥಾನ, ಅದೊಂದು ಇಂಪ್ರೂವ್ಮೆಂಟ್ ಆಗಬೇಕು. ಇನ್ನು ಮಿಕ್ಕಿರೋ ದೇವಸ್ಥಾನಗಳೆಲ್ಲ ಚೆನ್ನಾಗಿದ್ದಾವೆ ನಮ್ಮೂರಲ್ಲಿ. ಗ್ರಾಮ ದೇವತೆಗಳಾಗ್ಬೋದು, ಮತ್ತು ಆಂಜನೇಯ ದೇವಸ್ಥಾನ, ಮತ್ತು ಜುಂಜಪ್ಪನ ದೇವಸ್ಥಾನ, ಮತ್ತು ಓಬಳೇಶ್ವರ ದೇವಸ್ಥಾನವೆಲ್ಲ ಸ್ವಲ್ಪ ದೇವಸ್ಥಾನಗಳು ಚ ಭಾಳ ಇದ್ದಾವೆ. ಅವೆಲ್ಲ ಕೂಡ ಫುಲ್ಲು ದೊಡ್ಡದಾಗೇ ಇದ್ದಾವೆ, ಯಾವ ಕೂಡ ಇದಿಲ್ಲ. ಬಟ್ ಏನು ಮಾಡೋದು, ಈ ಗೌರಿ ದೇವಸ್ಥಾನ ಮಾತ್ರ ಸ್ವಲ್ಪ ಚಿಕ್ಕದಾಗಿದೆ. ಅದು ಏನಾದರೂ ಮಾಡಿಬಿಟ್ಟು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರೇನೋ ನೋಡಬೇಕು. ಇನ್ನೆಲ್ಲರೂ ಕೂಡ ಇವಾಗ ಕಳ್ಸ್ಕೊಡೋಣ ಅಂತೇಳ್ಬಿಟ್ಟು ಹೋಗ್ತಾ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಮ್ಮನ. ನಾವು ಬಸ್ ಸ್ಟಾಪ್ ಹತ್ರ ಮಾತ್ರ ಬಿಟ್ಟು ಮತ್ತೆ ಮನೆಗೆ ವಾಪಸ್ ಹೋದ್ವಿ. ಎಷ್ಟೊಂದು ಜನ ಅಂದರೆ ಸಿಕ್ಕಾಪಟ್ಟೆ ಜನ. ಈ ನೋಡೋಕ್ಕೆ ಒಂಥರ ಖುಷಿ ಆಗ್ತಾ ಇರುತ್ತೆ, ಹೆಣ್ಮಕ್ಳು ನೋಡೋಕ್ಕೆ ಒಂಥರ ಖುಷಿ. ಎಲ್ಲರೂ ಕೂಡ ಚೆನ್ನಾಗಿ ಗ್ರ್ಯಾಂಡಾಗಿ ರೆಡಿಯಾಗಿ ಇನ್ನು ಬಂದಿರ್ತಾರೆ, ಏನೋ ಒಂಥರ ಖುಷಿ ಆಗುತ್ತೆ. ಈ ಸರಿ ಸ್ವಲ್ಪ ಅಷ್ಟೊಂದು ಗೌರ ಗೌರಿನ ಗೌರಮ್ಮನ ಸರಿಯಾಗಿ ರೆಡಿ ಮಾಡಿರಲಿಲ್ಲ.
ಅದಕ್ಕೂ ಕೂಡ ರೀಸನ್ ಇದೆ ಏನಕ್ಕೆ ಅಂತ ಹೇಳ್ಬಿಟ್ಟು. ವರ್ಷ ವರ್ಷ ಸಖತ್ತಾಗೂ ಇದು ಮಾಡ್ತಾಯಿದ್ರು, ಈ ವರ್ಷ ಸ್ವಲ್ಪ ಡಲ್ ಆಗಿದೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ನಂದಿ ಕೋಲ್ ಕೂಡ ಹಾಕ್ತಾ ಇದ್ದಾರೆ. ಇಷ್ಟ ಫ್ರೆಂಡ್ಸ್ ಇವತ್ತಿನ ವ್ಲಾಗು ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ವಿಡಿಯೋ ನೋಡಿ ಏನನ್ನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ವಿಡಿಯೋ ನೋಡ್ತಾ ಇರಿ.